Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಓಂ ಶಾಂತಿ ಶಾಂತಿ ಶಾಂತಿ.
ಈ ಹಿಂದೆ ಮಾಡಿರ್ತಕ್ಕಂಥ ಎಲ್ಲ ಪೋಷಕರ ಸಭೆಗಳಿಗಿಂತ ಈ ಒಂದು ಪೋಷಕರ ಸಭೆ ಏನಿದೆ ಅದು ನಮಗೆ ತುಂಬಾ ಸಂತೋಷವನ್ನು ಕೊಡ್ತಾ ಇದೆ. ಎಲ್ಲ ಒಂದ್ ಕಡೆ ನಮ್ಮ ಮಕ್ಕಳಲ್ಲೂ ಪರಿವರ್ತನೆ ಬಂದಿದೆ. ಆ ಪರಿವರ್ತನೆಯಿಂದ ಪೋಷಕರಲ್ಲೂ ಒಂದಷ್ಟು ಪರಿವರ್ತನೆ ಬಂದು ಅವರು ನಮ್ಮ ಶಾಲೆಯ ಪ್ರಾಂಗಣದಲ್ಲಿ ಬಂದು ಆಸೀನರಾಗಿದ್ದಾರೆ. ಅದಕ್ಕೆ ನಾನು ಇನ್ನೊಮ್ಮೆ ತುಂಬು ಹೃದಯದ ಒಂದು ಆ ಸ್ವಾಗತವನ್ನ ಪೋಷಕರಿಗೆ ಬಯಸ್ತಾ ಇದ್ದೀನಿ.
ಆಗಮಿಸ್ತಕ್ಕಂಥ ಮತ್ತು ಈ ಸಮಾರಂಭಕ್ಕೆ ದಾನಿಗಳ ರೂಪದಲ್ಲಿ ನಮ್ಮ ಶಾಲಾ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಸತತ ಮೂರು ವರ್ಷಗಳಿಂದ ಯೂನಿಫಾರ್ಮ್ ನೀಡಿಕೊಂಡು ಬಂದಿರತಕ್ಕಂಥ ನನ್ನ ಸ್ನೇಹಿತರು, ಈ ಶಾಲೆಯ ಹಿತೈಷಿಗಳು, ನಮ್ಮ ಗ್ರಾಮದ ಹಿತೈಷಿಗಳು ಅಂತಲೂ ಹೇಳಕ್ಕೆ ಬಯಸ್ತೀನಿ. ಯಾಕಂತ ಹೇಳಿದ್ರೆ ಸತತವಾಗಿ ಮೂರು ವರ್ಷಗಳು ಒಂದು ಸಮವಸ್ತ್ರವನ್ನು ವಿತರಣೆ ಮಾಡಬೇಕು ಅಂತ ಹೇಳಿದ್ರೆ ಅವ್ರಿಗೆ ತುಂಬಾ ದೊಡ್ಡ ಮನಸ್ಸು ಇರ್ಬೋದು. ಆ ದೊಡ್ಡ ಮನಸ್ಸಿನ ಪ್ರಕಾರವಾಗಿ ಅವ್ರ ತಂದೆಯವರು ಅವ್ರಿಗೆ ಅದೇ ತರ ಹೆಸರಿಟ್ಟಿದ್ದಾರೆ, ಪೆದ್ದ ಮುತ್ತಯ್ಯ ಅಂತ. ಪೆದ್ದದ್ದೇ ಅಂತ ಹೇಳಿದ್ರೆ ನಮ್ಮ ತೆಲುಗಲ್ಲಿ ದೊಡ್ಡದು ಅಂತ. ದೊಡ್ಡ ಮುತ್ತಯ್ಯ ಅವರು ಬಂದಿದ್ದಾರೆ. ಅವ್ರಿಗೆ ನಮ್ಮ ಶಾಲೆಯ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಇಲ್ಲಿ ನಡೆದಿರ್ತಕ್ಕಂಥ ಪೋಷಕರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತೆ ಈ ಸಮಾರಂಭಕ್ಕೆ ಇನ್ನೊಬ್ಬ ಗಣ್ಯ ವ್ಯಕ್ತಿಗಳು ಬರಬೇಕಾಗಿತ್ತು. ಯಾಕಂತ ಹೇಳಿದ್ರೆ ನಮ್ಮ ಶಾಲೆಗೆ ಪ್ರಪ್ರಥಮವಾಗಿ ಒಂದು ಆಕರ್ಷಕವಾದಂತಹ ಒಂದು ಟೀ ಶರ್ಟು ಮತ್ತೆ ಟ್ರ್ಯಾಕ್ ಪ್ಯಾಂಟ್ ಅನ್ನ ನೀಡಿರ್ತಕ್ಕಂಥವರು ವಿ ಕೆ ಮಣಿ ಜ್ಯುವೆಲರ್ಸ್ ಬೆಂಗಳೂರವರು. ಅವರು ನನ್ನ ಕಕ್ಷಿದಾರರು. ಅವ್ರಿಗೆ ಮೆಡ್ರಾಸಲ್ಲಿ ತುಂಬಾ ಅವಶ್ಯವಾದಂತ ಕೆಲಸ ಇರೋದ್ರಿಂದ ಅವರು ಬರ್ಲಿಲ್ಲ. ಸರ್, ನಾನ್ ಕೊಟ್ರೆ ಒಂದ, ನೀವು ಕೊಟ್ರೆ ಒಂದ, ಮಕ್ಕಳಿಗೆಲ್ಲ ಕೊಟ್ಟು ಅವ್ರಿಗೆಲ್ಲ ಕೂಡ ಒಳ್ಳೇದು ಹೇಳಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಅವ್ರಿಗೂ ನಾನು ಸ್ವಾಗತವನ್ನು ಬಯಸೋದು ಉಚಿತ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತಾ ಇದ್ದೀನಿ. ಅವ್ರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಬೇಕು ಅಂತ ಹೇಳ್ಬಿಟ್ಟು ನಾನು ನಿನ್ನೆ ರಾತ್ರಿವರೆಗೂ ಯಾವುದೇ ಈ ತರ ನಾವು ಒಂದು ಪ್ರೋಗ್ರಾಮ್ ಮಾಡ್ತೀವಿ, ಈ ತರ ಸಕ್ಸಸ್ಫುಲ್ ಆಗಿ ಪ್ರೋಗ್ರಾಮ್ ಮಾಡಬೇಕು ಅನ್ನೋದು ಯಾವುದೇ ಯೋಚನೆ ಇರಲಿಲ್ಲ. ನನ್ನ ಸ್ನೇಹಿತ ಲಕ್ಷ್ಮೀನಾರಾಯಣ ಅವರು ಅಂತಾರಾಷ್ಟ್ರೀಯ ವಾಲಿಬಾಲ್ ಪಟು, ನಮ್ಮ ಊರಲ್ಲೇ ವಾಲಿಬಾಲ್ ಆಡಿದ್ದಾರೆ, ನಮಗಳ ಜೊತೆಯಲ್ಲಿ ವಾಲಿಬಾಲ್ ಆಡಿದ್ದಾರೆ. ವಾಲಿಬಾಲ್ ಕ್ರೀಡೆಯಲ್ಲಿ ದೇಶವೇ ಗರ್ವ ಪಡುವಂತ ಒಂದು ಉನ್ನತ ಸ್ಥಾನಕ್ಕೆ ಏರಿ ಭಾರತ ತಂಡವನ್ನು ಐದು ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಪ್ರತಿನಿಧಿಸ್ತಕ್ಕಂಥ ಒಂದು ಪ್ರತಿಭಾವಂತ ಆಟಗಾರನೇ ಅಲ್ಲ, ಅದಾದ್ಮೇಲೆ ಅವರ ಕೋಚಿಂಗ್ ವೃತ್ತಿಯನ್ನು ಮಾಡಿ ನಮ್ಮ ಕರ್ನಾಟಕ ಎಪ್ಪತ್ತೆರಡು ರಾಷ್ಟ್ರೀಯ ಕ್ರೀಡಾಕೂಟಗಳು ನಡೆದಿದೆ. ಎಪ್ಪತ್ತೆರಡು ಕ್ರೀಡಾಕೂಟಗಳಲ್ಲಿ ಒಂದೇ ಒಂದು ಸತಿ ಗೋಲ್ಡ್ ಮೆಡಲ್ ಗೆದ್ದಿರೋದು. ಆ ಗೋಲ್ಡ್ ಮೆಡಲ್ ಗೆದ್ದಿರೋದು ಕೂಡ ಲಕ್ಷ್ಮೀನಾರಾಯಣ ಅವರು Karnataka team chief coach chief coach ಆಗಿದ್ದಾಗ ಮಾತ್ರನೇ ಅನ್ನೋದಕ್ಕೆ ಹೆಮ್ಮೆಯಿಂದ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದಾದ್ಮೇಲೆ ಪ್ರಸ್ತುತ ಇವಾಗ ಅವರು ಭಾರತ ತಂಡ ಇಪ್ಪತ್ತೊಂದು ವರ್ಷದ ಕೆಳಗಡೆ ಭಾರತ ತಂಡದ ಮುಖ್ಯ ತರಬೇತುದಾರರಾಗಿ ಇವಾಗ ತರಬೇತಿ ನೀಡ್ತಾ ಇದ್ದಾರೆ. ಸಾಯಿ ಅಂತ ಒಂದಿರುತ್ತೆ, ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಅಂತ ಹೇಳ್ಬಿಟ್ಟು, ಅದು ನಾಲ್ಕು ಡಿವಿಷನ್ ಇರುತ್ತೆ ನಮ್ಮ ಭಾರತ ದೇಶದಲ್ಲಿ. ದಕ್ಷಿಣ ಭಾರತಕ್ಕೆ ಬೆಂಗಳೂರಿನಲ್ಲಿರ್ತಕ್ಕಂಥ ಸಾಯಿ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾದಲ್ಲಿ ಭಾರತ ತಂಡಕ್ಕೆ ಕೋಚಿಂಗ್ ಕೊಡ್ತಾ ಇದ್ರು. ನಾನು ಹೇಳಿದೆ, ಇಲ್ಲ ಲಕ್ಷ್ಮೀನಾರಾಯಣ ನಮ್ಮ ಶಾಲೆಗೆ ನೀನು ಬರಬೇಕು ಅಂತ ಹೇಳ್ಬಿಟ್ಟು. ಅವರ ಬಿಸಿ ಶೆಡ್ಯೂಲ್ ಯಾಕಂತ ಹೇಳಿದ್ರೆ ಇಂಡಿಯಾ ಟೀಮ್ ಕೋಚಿಂಗ್ ಮಾಡ್ತಾ ಇರ್ಬೇಕಾದ್ರೆ ಅವರು ಒತ್ತಡ ಯಾರೇ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಅವರ ಸಹಪಾಠಿಯಾಗಿ ಅವರ ಸ್ನೇಹಿತನಾಗಿ ನಾನು ನೋಡಿದ್ದೀನಿ. ಅಷ್ಟು ಒತ್ತಡಗಳ ಸಮಯವನ್ನು ಮೀರಿ ನಮ್ಮ ಶಾಲೆಗೂ ಮತ್ತು ನಮ್ಮ ಮಕ್ಕಳು ಮತ್ತು ನಮ್ಮ ಪೋಷಕರ ಬಗ್ಗೆ ಮಾತಾಡೋದಕ್ಕೆ ಅವರು ತುಂಬ ಹೃದಯದಿಂದ ಇಲ್ಲಿ ಬಂದಿದ್ದಾರೆ. ಅವ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅದಾದ್ಮೇಲೆ ಈ ಶಿಕ್ಷಣ ವ್ಯವಸ್ಥೆಯಲ್ಲಿ ಶಿಕ್ಷಕರು ಮತ್ತು ಶಿಕ್ಷಕರನ್ನು ನೀಡುವಂತ ಶಿಕ್ಷಣ ಇಲಾಖೆ, ಈ ಇಲಾಖೆಯ ಪಾತ್ರಗಳು ತುಂಬಾ ಮಹತ್ವದ್ದಾಗಿರುತ್ತೆ. ಈ ನಮ್ಮ ಮನವಿಗೆ ನಾನು ಎನ್ ಎಲ್ ಎ ಸರ್ ಹತ್ರ ಹೇಳ್ತಾ ಇದ್ದೆ, ಪರಮೇಶ್ವರ್ ಸರ್ ಅವ್ರನ್ನ ಮತ್ತೆ ನಮ್ಮ ಪ್ರೇಮ್ ಕುಮಾರ್ ಸರ್ ಅವ್ರನ್ನ government middle school head master ಅವ್ರನ್ನ ಇಲ್ಲಿ ಕರೀಬೇಕು ಅಂತ ಹೇಳ್ಬಿಟ್ಟು. ಪರಮೇಶ್ವರ್ ಸರ್ ಅವ್ರು ಬಂದಿದ್ದಾರೆ, ಕ್ಷೇತ್ರ ಶಿಕ್ಷಣ ಇಲಾಖೆ ಮತ್ತೆ ನಮ್ಮ ಶಿಕ್ಷಣ ಸಂಯೋಜಕರು. ಅವ್ರಿಗೂ ನಮ್ಮ ಶಾಲೆಯ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಮತ್ತೆ ಪೋಷಕರ ಪರವಾಗಿ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಸರ್. ಅದಾದ ಮೇಲೆ ಯಥಾ ಪ್ರಕಾರ ನಮ್ಮ ಸಹಪಾಠಿಗಳು, ನನ್ನ ಮಾರ್ಗದರ್ಶಿಗಳು. ಯಾಕಂತ ಹೇಳಿದ್ರೆ ನಾನು ಆಡಳಿತ ಮಂಡಳಿ ಸದಸ್ಯರನ್ನ ನಮ್ಮ ಸಹಪಾಠಿಗಳಂತ ಹೇಳಕ್ಕೆ ನಾನು ಇಷ್ಟಪಡೋದಿಲ್ಲ. ಅವರು ನನ್ನ ಮಾರ್ಗದರ್ಶಿಗಳಾಗಿದ್ದಾರೆ. ಅವರ ಮಾರ್ಗದರ್ಶನದಲ್ಲೇ ಮತ್ತೆ ಅವ್ರು ಯಾರ್ಯಾರು ಹೇಳೋದು ನನಗೆ ನಿರ್ದೇಶನಗಳನ್ನು ಕೊಡ್ತಾ ಇರ್ತಾರೋ ಆ ನಿರ್ದೇಶನಗಳ ಅನ್ವಯ ಇಲ್ಲಿ ಕೆಲಸ ಮಾಡೋದಕ್ಕೆ ನಾನು ಒಬ್ಬ ನಿಂತಿರ್ತೀನಿ. ಅವ್ರು ನನ್ನ ಮಾರ್ಗದರ್ಶನ ನೀಡ್ತಾ ಇರುವಂತ ಇಲ್ಲಿ ಇಲ್ಲಿ ಸೇರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು, ನಮ್ಮ ಆಡಳಿತ ಮಂಡಳಿ ಸದಸ್ಯರಿಗೂ ಈ ಸ್ವಾಗತವನ್ನು ಬಯಸ್ತಾ, ಅತಿ ಮುಖ್ಯವಾಗಿ ಇವತ್ತು ಎನ್ ಎಲ್ ಎಸ್ ಸರ್ ಹೇಳ್ದಂಗೆ ತುಂಬಾನೇ ಸಂತೋಷ ಆಗ್ತಾ ಇದೆ ನನ್ಗೆ. ಯಾಕಂತ ಹೇಳಿದ್ರೆ ಶಿಸ್ತು ಮತ್ತೆ ಸಂಯಮ ಹೆಂಗಿರ್ಬೇಕು ಅಂತ ಹೇಳ್ಬಿಟ್ಟು ನಾವು ಮಕ್ಕಳ ಹತ್ರ ನಾನು ಬಂದಾಗ ಹೇಳಿದ್ದೆ, ಪೇರೆಂಟ್ಸ್ ಅನ್ನ ಕರೀರಿ, ಪೇರೆಂಟ್ಸ್ ಹತ್ರ ನಾನು ಮಾತಾಡ್ಬೇಕು, ನಿಮ್ಮ ಹತ್ರ ಮಾತಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದಾಗ ನೀವು ವಿದ್ಯಾರ್ಥಿಗಳು ಬಂದಿದ್ದೀರಾ, ಈ ಸತಿ ಸಾಕಷ್ಟು ಪೋಷಕರು ಬಂದಿದ್ದೀರಾ, ಅದಕ್ಕೆ ನಾನು ತುಂಬಾ ಸಂತೋಷ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಮಕ್ಕಳಲ್ಲಿ ಕೆಲವು ಸತಿ ಕೇಳಿದ್ದೆ ನಾನು, ಲಾಸ್ಟ್ ಇಯರ್ ಪೋಷಕರು ಮೀಟಿಂಗ್ ಕರೆದಾಗ ಬಂದಿರ್ಲಿಲ್ಲ ಅಂತ ಹೇಳ್ಬಿಟ್ಟು. ನನಗೆ ಊರಲ್ಲಿ ಕೆಲವರು ಹೇಳ್ತಾರೆ, ನೋಡಿ ನಿಮ್ಗೆ ಪೋಷಕರು ಟಿ ಮೀಟಿಂಗ್ ಕರೆದಾಗ ಅವ್ರು ಯಾರೋ ಬರೋದಿಲ್ಲ, ಬೇರೆ ಸ್ಕೂಲ್ಗಾದ್ರೆ ಅವ್ರ ತಂದೆನೂ ಹೋಗ್ತಾರೆ, ಅವ್ರ ತಾಯಿನೂ ಹೋಗ್ತಾರೆ, ಅವ್ರ ಅಜ್ಜನೂ ಹೋಗ್ತಾರೆ, ಅವ್ರ ಅಜ್ಜಿನೂ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ನಾನು ಹೇಳಿದೆ ಒಂದೇ ಒಂದು, ಇವಾಗ ಬೇರೆ ಸ್ಕೂಲ್ಗಳಲ್ಲಿ ಕಾನ್ವೆಂಟ್ಗಳಲ್ಲಿ ಪೋಷಕರ ಸಭೆಗೆ ಹೋಗುವಂತ ಟೀಚರ್ಗಳು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಆ ಪೋಷಕರು ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಒಂದು ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತಾ ಇರ್ತಾರೆ ವರ್ಷಕ್ಕೆ. ಅವ್ರು ತುಂಬಾ ಇಂಟ್ರೆಸ್ಟ್ ಇಟ್ಕೊಂಡು ಹೋಗ್ತಾ ಇರ್ತಾರೆ. ನಮ್ಮ ಮಕ್ಕಳಿಗೆ ಪೋಷಕರು ಬರ್ದಿರೋ ಇದ್ರು ಕೂಡ ನಾವೇ ಆಡಳಿತ ಮಂಡಳಿ ಸದಸ್ಯರವರು ಅವ್ರ ಪೋಷಕರ ರೀತಿ ನಾವು ನಡ್ಕೊಳ್ಬೇಕು. ಅವ್ರ ಪೋಷಕರು ಬರ್ಲಿ ಬರ್ದಿರ ಇದ್ರಿ ನಾವೇ ಅವ್ರ ಪೋಷಕರಾಗ್ಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ವಿದ್ಯಾರ್ಥಿಗಳಿಗೆ ಹೇಳಿದ್ದೆ ನಾನು. ಹೇಳಿದ್ದೀನ ಇಲ್ವಾ? ಅದೇ ರೀತಿ ಇವತ್ತು ಪೋಷಕರು ಬಂದಿದ್ದೀರಾ. ಪೋಷಕರು ಬಂದಾಗ ನಾನು ಲಾಸ್ಟ್ ಇಯರ್ ಒಂದು ಸಣ್ಣ ಕತೆ ಹೇಳಿದೆ. ಆ ಕತೆ ಹೇಳ್ಬಿಟ್ಟು ಮತ್ತೆ ಈ ವರ್ಷವನ್ನ ನಾವು ಯಾವ ರೀತಿ ಆರಂಭಿಸ್ತೀವಿ ಅಂತ ಹೇಳ್ಬಿಟ್ಟು ಮತ್ತೆ ಒಂದು ಇದಕ್ಕೆ ಕೇಳೋಕ್ ಹೋಗ್ತೀನಿ.
ಆ ರೀತಿಯಾಗಿರುವಾಗ ನಮ್ಮ ಒಂದು ಶಾಲೆಗಳ ವಿಚಾರದಲ್ಲಿ ನಾವು ಯಾವತ್ತೂ ಕೂಡ ಒಂದು ತಾರತಮ್ಯವನ್ನು ಮಾಡಿಲ್ಲ. ಯಾರಾದ್ರೂ ಆ ಥರದ ಒಂದು ಭಾವನೆಯನ್ನು ಇಟ್ಕೊಂಡಿದ್ರೆ ನಾವು ಅವರಲ್ಲಿ ಸಮಯ ಪ್ರಾರ್ಥನೆ ಒಂದು ಮಾಡ್ಕೊಳ್ತೀವಿ, ಅದನ್ನ ಬಿಟ್ಬಿಡಿ, ನಮ್ಗೆ ಎರಡು ಎರಡು ಕಣ್ಗಳಿದ್ದಂಗೆ ಅಂತ. ಈಗ ಈ ಪೋಷಕರ ಸಭೆಯ ಒಂದು ಮಹತ್ವವನ್ನು ಕೂಡ ಬಹಳಷ್ಟು ಸರಿಯಾಗಿ ಚೆನ್ನಾಗಿ ಹೇಳಿದ್ದಾರೆ. ಒಬ್ಬ ಅಂಗವಿಕಲ ವಿದ್ಯಾರ್ಥಿ ಯಾವ ರೀತಿಯಲ್ಲಿ ಜೀವನದಲ್ಲಿ ಜೀವನದಲ್ಲಿ ಮಹತ್ವವಾಗಿರ್ತಕ್ಕಂಥ ಸಾಧನೆಯನ್ನ ಮಾಡ ಮಾಡೋದಕ್ಕೆ ಯಾರೆಲ್ಲ ತ್ಯಾಗ ಮಾಡಿದ್ರು, ಆ ರೀತಿಯಾದ ಆಗಿರ್ತಕ್ಕಂಥ ತ್ಯಾಗಗಳು ನಮ್ಮ ಶಾಲೆ ಕಡೆಯಿಂದ ನಾವು ಶಿಕ್ಷಕರು ಮಾಡ್ತಾ ಇದ್ದೀವಿ.
ಅರ್ಪಿಸ್ತೀನಿ. ಯಾಕಂದ್ರೆ ಹೀಗೆ ಇರ್ತಕ್ಕಂಥ ಮಗು ಮತ್ತೆ ಮತ್ತೆ ಎರಡು ಶಿಕ್ಷೆ ಶಾಲೆಯಲ್ಲಿ ಕಲಿಕೆ ಕೊರತೆಯಾಗಿ ಏನೋ ಒಂದು ನಿಟ್ಟಿನಲ್ಲಿ ಪಾಸಾಗಿ ಮುಂದೆ ಹೋದ್ರೆ ಮಗು ನಿರೀಕ್ಷಿತ ಮಟ್ಟದಲ್ಲಿ ಗುರಿಯನ್ನು ಸಾಧಿಸಕ್ಕಾಗೋದಿಲ್ಲ. ಆ ನಿಟ್ಟಿನಲ್ಲಿ ಮಕ್ಕಳ ಭವಿಷ್ಯವನ್ನ ತಂದೆ ತಾಯಿಗಿಂತ ಮಿಗಿಲಾಗಿ ಇವರು ಕನಸನ್ನ ಕಾಣ್ತಾ ಇದ್ದಾರೆ. ಅವರಿಗೆ ದೇವರು ಒಳ್ಳೆಯದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಭಾವಿಸ್ತಾ, ಇಲಾಖೆ ಶಿಕ್ಷಕರನ್ನ ಕೊಟ್ಟಿಲ್ಲ, ರಿಟೈರ್ಡ್ ಆಗ್ತಾ ಇರ್ತಕ್ಕಂಥ ಶಿಕ್ಷಕರ ಒಂದು ಹುದ್ದೆಗಳು ಖಾಲಿ ಇದ್ದರೂ ಸಹ ಇಲ್ಲಿ ಕಲಿಕೆಯಲ್ಲಿ ಯಾವುದೇ ಒಂದು ರೀತಿಯ ಲೋಪವಾಗದಂತೆ ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಇಲಾಖೆ ಪರವಾಗಿ ನಾನು ಆಭಾರಿಯಾಗಿರ್ತೀನಿ ಅಂತ ಈ ಸಂದರ್ಭದಲ್ಲಿ ಭಾವಿಸ್ತಾ, ಇಲ್ಲಿ ಎಂತದಂದ್ರೆ Moodala ಬಾಗಿಲಿನಲ್ಲಿ ಒಂದು ಒಳ್ಳೆಯ Moodala ದಿಕ್ಕಿನಲ್ಲಿರ್ತಕ್ಕಂಥ ನಂಗಲಿ ಶಾಲೆ ಸುಮಾರು ಅರವತ್ತೆರಡು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಶಾಲೆ. ಇಲ್ಲಿ ಓದಿರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈಗ ಅನೇಕ ರಂಗಗಳಲ್ಲಿ ತಮ್ಮ ತಮ್ಮ ಒಂದು ಕೊಡುಗೆಗಳನ್ನ ಕೊಟ್ಟು ಶ್ಲಾಘನೆ ಸಾಧನೆಯನ್ನ ಮಾಡಿರ್ತಾರೆ. ಮತ್ತೆ ಈ ಭಾಗದಲ್ಲಿ ಏನಾದರೂ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕ ಅಭಿವೃದ್ಧಿಯಾಗಿದೆ ಕುಟುಂಬಗಳು ಅಂದ್ರೆ ಅದು ಈ ಶಾಲೆಯ ಒಂದು ಕೊಡುಗೆ ಅಂತ ಭಾವಿಸ್ತೀನಿ. ಒಂದು ವೇಳೆ ನಮ್ಗೆ ಈ ಶಾಲೆ ಸಿಕ್ಕಿಲ್ಲ ಅಂದ್ರೆ ಈ ಮಟ್ಟಕ್ಕೆ ಬರ್ತಾ ಇದ್ವು ಅಂತ ನೆನೆಸ್ಕೊಂಡ್ರೆ ನಿಜವಾಗ್ಲೂ ಕಷ್ಟ ಸಾಧ್ಯ ಆಗ್ತಾ ಇತ್ತು. ಸೊ ಇವತ್ತು ಈ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿ, ಈ ಭಾಗದ ಸಿ ಆರ್ ಪಿ ಆಗಿ ಇಲಾಖೆಯಲ್ಲಿ ಈ ಒಂದು ಸೇವೆ ಮಾಡಲು ಅವಕಾಶ ನನ್ನ ಗುರುಗಳ ಕಾಣಿಕೆ ಮತ್ತೆ ಈ ಈ ಒಂದು ಜಾಗದ ಮಹಿಮೆ. ಈ
ಕುಮಾರ್ ಸರಿಂದ ಸನ್ಮಾನ, ಅವರಿಂದ ಸನ್ಮಾನ ನಮ್ಮ ಪೆದ್ದಮುತ್ತಯ್ಯ ಸರ್ ಅವರು.
ಪವರ್ ಸ್ವಲ್ಪ ಜಾಸ್ತಿ ಬರಬೇಕು. ಯಾವ ತರ ತಟ್ಟಬಾರ್ದು ಅಂತ ಹೇಳಿದ್ರೆ ಆ ತರ ತಟ್ಟಿದ್ದೀರ ನೀವು. ನಿಮಗೆ ಸಿಸ್ಟಮ್ಯಾಟಿಕ್ ಆಗಿರ್ತಕ್ಕಂಥ ಶಿಸ್ತುಬದ್ಧವಾಗಿ. ಓಕೆ.
ಈಗಾಗಲೇ ನಮ್ಮ ಪೋಷಕರು ಮತ್ತು ವಿದ್ಯಾರ್ಥಿಗಳ ಒಂದು ಸಮಾರಂಭಕ್ಕೆ ಈಗಾಗಲೇ ಸಾಕಷ್ಟು ಮಾತಾಡಿದ್ದಾರೆ, ಸಾಕಷ್ಟು ಹೇಳಿದ್ದಾರೆ ಈ ಒಂದು ಶಾಲೆಯ ಬಗ್ಗೆ. ಸೊ ಈ ವೇದಿಕೆಯಲ್ಲಿ ನೆರೆದಿರುವಂತಹ ಈ ಶಾಲೆಯ ಸಂಸ್ಥೆಯ ಅಧ್ಯಕ್ಷರಾದ ನನ್ನ ಸ್ನೇಹಿತರು ಶೇಷಾದ್ರಿ ಅವರೇ ಹಾಗೂ ನನ್ನ ಸ್ನೇಹಿತರು ಮುತ್ತಯ್ಯ ಅವರೇ ಮತ್ತು ಈ ಶಾಲಾ ಸಂಸ್ಥೆಯ ಎಲ್ಲ ಸದಸ್ಯರೇ, ಮತ್ತೆ ಹೀಗೆ ನನ್ನ ಸ್ನೇಹಿತರು ಮಂಜುನಾಥ್ ಅವರೇ, ಮತ್ತೆ ನನ್ನ ಇಲ್ಲಿ ಎ ಎಸ್ ಐ ಅವರು ಬಂದಿದ್ದಾರೆ ರಾಮಪ್ಪ ಅವರೇ ಹಾಗೂ ಮಿತಿನ ಗಣ್ಯರೇ ಹಾಗೂ ಪೋಷಕರೇ, ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ ಹಾಗೂ ಇಲ್ಲಿನ ಉಪನ್ಯಾಸಕರೇ. ಮೊದಲನೇದಾಗಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ, ಈ ಒಂದು ಶಾಲೆ ನಿಜವಾಗ್ಲೂ ಅರವತ್ತೆರಡು ವರ್ಷದ ಇತಿಹಾಸ ಇರುವಂತಹ ಈ ಶಾಲೆಯಲ್ಲಿ ನಿಜವಾಗ್ಲೂ ನೋಡ್ತಾ ಇದ್ರೆ ಬಹಳ ಖುಷಿ ಆಗ್ತಾ ಇದೆ. ಒಂದು ಯೂನಿಫಾರ್ಮ್ ಇರ್ಬೋದು, ಒಂದು ಟ್ರ್ಯಾಕ್ ಶೂಟ್ ಇರ್ಬೋದು, ಒಂದು ಟೀ ಶರ್ಟ್ಸ್ ಇರ್ಬೋದು. ಆ ಒಂದು ನೋಡಿ ನಮ್ಮ ಮಕ್ಕಳಲ್ಲಿರುವಂತಹ ಮುಖದಲ್ಲಿರುವಂತಹ ಎಷ್ಟು ಖುಷಿ ಇದೆ ಅಂತ ಈ ಒಂದು ಮುಖ ಸಮವಸ್ತ್ರ ಸಿಗ್ತಾ ಇದೆ, ಟ್ರ್ಯಾಕ್ ಶೂಟ್ ಸಿಗ್ತಾ ಇದೆ. ಅದರ ಸ ಅದರ ಅದರ ಸದ್ ಸದ್ಗುಣ ಮತ್ತು ಇದರ ಸದುಪಯೋಗ ಪಡ್ಕೋಬೇಕು ಅಂತ ಹೇಳೋದು ನನ್ನೊಂದು ಉದ್ದೇಶ. ಸೊ ಈ ಶಾಲೆ ಆಕ್ಚುಲಿ ಈ ಒಂದು ವಾಲಿಬಾಲ್ ಒಂದು ಕ್ರೀಡಾಂಗಣ ನಿಜವಾಗ್ಲೂ ನಮ್ಗೆ ಬಹಳ ವರ್ಷದ ನಂಟಿದೆ. ನಾನು ಒಂದು ಗುಡಿಪಲ್ಲಿ ಗ್ರಾಮದ ಒಂದು ರೈತರ ಮಗ ನಾನು. ಸೊ ನಿಮ್ ಮೋಸ್ಟ್ಲಿ ನನ್ನ ಹೆಸರು ಇದು ನನ್ನ ಗುಡಿಪಲ್ಲಿ ಹೆಸರು ಕೇಳಿರ್ಬೋದು ನೀವೆಲ್ಲ ಅಂತ ಹೇಳಿದ್ರೆ, ಇಲ್ಲಿ ಒಂದು ನಾವು ಬಾರ್ಡರ್ ಇದೀವಿ ಇದೆ ಇದರಲ್ಲಿ. ಸೊ ನಾನು ಈಗ ವಾಲಿಬಾಲ್ ಆಡಬೇಕು ಅನ್ನೋ ಒಂದು ಇದು ಮಾಡ್ಕೊಂಡು ಬರ್ತಾ ಇದ್ದಾಗ ಸಾಕಷ್ಟು ನಮ್ಮ ಶಾಲೆಯಲ್ಲಿ ಅಷ್ಟು ನಮ್ಗೆ ಇಷ್ಟೊಂದು ಎನ್ಕರೇಜ್ಮೆಂಟ್ ಸಿಗ್ತಾ ಇರಲಿಲ್ಲ. ಬಟ್ ನಮ್ಗೆ ಅಂತೂ ಬಹಳ ಉತ್ಸಾಹ, ನಾವು ಆಡಬೇಕು, ಒಂದು ಕ್ರೀಡೆಯಲ್ಲಿ ಹೋಗ್ಬೇಕು ಅಂತ. ಯಾಕಂದ್ರೆ ನಾನು ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಇಲ್ಲಿ ಶಾಲೆಯ ಒಂದು ಸಮಸ್ಯೆ ಬಗ್ಗೆ. ಸೊ ಇಲ್ಲಿ ನಮ್ಮ ಆಟದ ಜೊತೆಗೆ ಪಾಠದ ಜೊತೆಗೆ ಆಟನೂ ಬಹಳ ಮುಖ್ಯ. ಈಗ ನಾವ್ ಏನೇ ಒಂದು ಕಾರ್ಯ ಇದು ಒಂದು ಸದೃಢವಾಗಿ ಇರ್ಬೇಕು ಅಂತ ಹೇಳಿದ್ರೆ ಮೊದಲು ಆರೋಗ್ಯ ಬಹಳ ಇಂಪಾರ್ಟೆಂಟ್ ಎಲ್ರಿಗೂ. ಆ ಒಂದು ನಿಟ್ಟಿನಲ್ಲಿ ನಾವು ಪಾಠದಲ್ಲಿ ಜೊತೆಗೆ ಆಟದಲ್ಲೂ ಇದ್ದರೆ ನಾವು ಸದೃಢವಾಗಿರ್ತೀವಿ, ನಮ್ಮ ಮೈಂಡ್ ನಾವು ಕಾಮಾಗಿರ್ತೀವಿ. ಪ್ರತಿಯೊಂದರಲ್ಲೂ ನಾವೀಗ ನಾವು ಪೋಷಕರಲ್ಲಿ ಇದ್ದಾರೆ, ಪೋಷಕರಲ್ಲಿ ಹೇಳಕ್ಕೂ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಮಕ್ಕಳನ್ನ ಆದಷ್ಟು ನೈಂಟಿ ನೈನ್ ಪರ್ಸೆಂಟ್ ಬರ್ಬೇಕು, ನೈಂಟಿ ಸಿಕ್ಸ್ ಪರ್ಸೆಂಟ್ ಬರ್ಬೇಕು ಅನ್ನೋದನ್ನ ಪ್ರೆಷರ್ ಕೊಡ್ತಾ ಇರ್ತಾರೆ. ನೀವು ನೋಡಿದ್ರೆ ಈಗ ನಮ್ಮಲ್ಲಿ ಕ್ರೀಡಾಪಟುಗಳು ಕ್ರೀಡಾಪಟುಗಳಲ್ಲಿ ಎಷ್ಟು ಸಾಧನೆ ಮಾಡಿದ್ದಾರೆ, ಎಷ್ಟು ಯಾವ ಲೆವೆಲ್ಗೆ ಬೆಳೆದಿದ್ದಾರೆ ಅನ್ನೋದನ್ನ ಎಲ್ಲಾ ಕ್ಷೇತ್ರದಲ್ಲೂ ಮಕ್ಕಳು ಅವರವರದೇ ಆದ ಒಂದು ಒಂದು ಟ್ಯಾಲೆಂಟ್ ಇರ್ತದೆ. ಆ ಟ್ಯಾಲೆಂಟ್ ನ ನಾವು ಹುಡುಕ್ಬೇಕು ಅದನ್ನ, ಯಾರ್ಯಾರು ಏನೇನ್ ಟ್ಯಾಲೆಂಟ್ ಇದೆ, ಯಾವ ತರ ಇದೆ, ಅವ್ರನ್ನ ನಾವು ಯಾವ ತರ ನಾವು ಮುಂದೆ ತಗೊಂಡ್ ಬರ್ಬೇಕು. ಯಾಕಂದ್ರೆ ನಾನು ಎಲ್ಲರೂ ನೈಂಟಿ ನೈನ್ ಪರ್ಸೆಂಟೇ ತರಬೇಕು ಅನ್ನೋದನ್ನ ನಿಜವಾಗ್ಲೂ ಅದು ಆಗದೆ ಇರುವಂತ ವಿಷಯ. ಎಲ್ಲರೂ ಕಷ್ಟಪಟ್ಟು ಮಕ್ಕಳು ಪಾಪ ಪ್ರಯತ್ನ ಪಡ್ತಾರೆ. ನಾವು ಎಷ್ಟು ನಾವು ಸಪೋರ್ಟ್ ಮಾಡ್ತೀವಿ ಅವ್ರಿಗೆ, ಆದಷ್ಟು ಅವ್ರು ಸಪೋರ್ಟ್ ಮಾಡ್ತಾರೆ, ಪ್ರಯತ್ನ ಪಡ್ತಾರೆ. ನಾನು ಯಾವ್ದಾದ್ರು ಒಂದು ಟ್ಯಾಲೆಂಟ್ ಅಲ್ಲಿ ನಾನು ಬೆಳಿಬೇಕು ಅಂತ ಹೇಳ್ಬಿಟ್ಟು ಅವ್ರದೇ ಆದ ಸಪ್ರೇಟ್ ಸಪ್ರೇಟ್ ಒಂದು ಇದರಲ್ಲಿ ಬೆಳೀತಾ ಇರ್ತಾರೆ. ಅದನ್ನ ಯಾವ್ದಿದೆ ಅನ್ನೋದನ್ನ ನಾವು ಆಕ್ಚುಲಿ ಇಲ್ಲಿ ನಮ್ಮ ಸ್ಕೂಲ್ ಟೀಚರ್ಸ್ ಇರ್ಬೋದು, ನಮ್ಮ ಫಿಸಿಕಲ್ ಎಜುಕೇಶನ್ ಟೀಚರ್ಸ್ ಇರ್ಬೋದು, ಇಲ್ಲ ನಮ್ಮ ನಮ್ಮ ಪೋಷಕರು ಇರ್ಬೋದು, ಗಮನಿಸ್ಬೇಕು ಅವ್ರನ್ನ. ಅವ್ರದ್ದು ಚಟುವಟಿಕೆಗಳು ಹೇಗಿದೆ, ಅವ್ರು ಯಾವ ಯಾವ ಚಟುವಟಿಕೆಗಳಲ್ಲಿ ಅವ್ರು ನಿಂತಿದ್ದಾರೆ, ಅವ್ರು ಯಾವ ರೀತಿ ನಾವು ಅವ್ರನ್ನ ನಾವು ಸಪೋರ್ಟ್ ಮಾಡಬೇಕು ಅನ್ನೋದನ್ನ ನಿಜವಾಗ್ಲೂ ನಾವು ಅದನ್ನ ಗುರುತಿಸ್ಲೇಬೇಕು. ಯಾಕಂದ್ರೆ ಅವ್ರದ್ದು ಇದೊಂದು ಒಂದು ಒಂದು ಟರ್ನಿಂಗ್ ಪಾಯಿಂಟ್. ಇವಾಗೆಲ್ಲ ಟೆಂತ್ ಮತ್ತೆ ಪಿ ಯು ಸಿ ಇವೆಲ್ಲ ಬರೋದ್ರ ಟರ್ನಿಂಗ್ ಪಾಯಿಂಟ್ ಅವ್ರಿಗೆ. ಅವ್ರು ಯಾವ ತರ ಕಲಿಕೆಗೆ ಅವರು ಸದೃಢವಾಗಿದ್ದಾರೆ ಅನ್ನೋದನ್ನ ನಾವು ಇದು ಮಾಡ್ಬೇಕು. ಮತ್ತೆ ನಾನು ನಮ್ಮ ಅಧ್ಯಕ್ಷರಾದ ಶೇಷಾದ್ರಿ ಬಗ್ಗೆ ಹೇಳ್ತಾ ಇದ್ದೀನಿ. ಪ್ರತಿದಿನ ನನ್ನ ಹತ್ರ ಪ್ರತಿದಿನ ನಾವು ಮಾತಾಡ್ತಾ ಇರ್ತೀವಿ. ಈ ಶಾಲೆ ನಾನು ಅಧ್ಯಕ್ಷನಾಗಿ ನಾನು ತಗೊಂಡಿದ್ದೀನಿ, ನಾನು ಏನಾದ್ರು ಚಾಲೆಂಜಸ್ ನ ನಾನು ಫೇಸ್ ಮಾಡ್ಬೇಕು, ಮತ್ತೆ ನನ್ನ ಮಕ್ಕಳಿಗೋಸ್ಕರ ಏನಾದ್ರೂ ಮಾಡ್ಬೇಕು, ಮಕ್ಕಳಿಗೋಸ್ಕರ ಯಾವ ತರ ನಾವು ಬೆಳೆಯಕ್ಕೆ ನಾವು ಈ ಶಾಲೆಯ ಸಮಸ್ಯೆನ ಇನ್ನೂ ಮುಂದುವರಿಸಬಹುದು ಅಂತ. ಯಾಕಂದ್ರೆ ಅರವತ್ತೆರಡು ವರ್ಷ ಇರುವಂತ ಈ ಇತಿಹಾಸ ಇರುವಂತಹ ಶಾಲೆ ನಿಜವಾಗ್ಲೂ ಇವತ್ತೊಂದು ಎರಡು ಮೂರು ವರ್ಷದಲ್ಲಿ ಎಷ್ಟು ಆ, ಅಭಿವೃದ್ಧಿ ಕಾಣ್ತಾ ಇದೆ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಾಗತ್ತೆ, ಈಗಲೇ ಗೊತ್ತಾಗತ್ತೆ ನೋಡಿ. ಈಗ ಒಂದು ಬೆಂಗಳೂರು, ನಾನು ಬೆಂಗಳೂರಲ್ಲಿ ಇದ್ದೀನಿ ಆಲ್ಮೋಸ್ಟ್ ಮೂವತ್ತು ವರ್ಷದಿಂದ. ನಾವೊಂದು ಯಾವ್ದಾದ್ರು ಒಂದು ಗವರ್ಮೆಂಟ್ ಗವರ್ಮೆಂಟ್ ಸ್ಕೂಲೇ ಇಲ್ಲ, ಯಾವ್ದಾದ್ರು ಒಂದು ಸ್ಕೂಲ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ ನಿಮ್ಗೊಂದು ಸಂವತ್ಸರ ಬೇಕು ಅಂತ ಹೇಳಿದ್ರೆ ಮಿನಿಮಮ್ ಐದರಿಂದ ಹತ್ತು ಸಾವಿರ ರೂಪಾಯಿ ತಗೊಳ್ತಾರೆ. ನಿಮ್ಗೊಂದು ಟ್ರ್ಯಾಕ್ ಶೂಟ್ ಬೇಕು ಅಂದ್ರೆ ಅದಕ್ಕೊಂದು ಚಾರ್ಜ್ ಮಾಡ್ತಾರೆ, ನಿಮ್ಗೊಂದು ಟಿ ಶರ್ಟ್ ಬೇಕು ಅಂದ್ರೆ ಅದಕ್ಕೊಂದು ಚಾರ್ಜ್ ಮಾಡ್ತಾರೆ. ಪೋಷಕರೆಲ್ಲ ದುಡ್ಡು ಕೊಡೋದ್ರಲ್ಲೇ ಇರ್ತಾರೆ. ನಾವೆಲ್ಲರೂ ಒಂದು ಇದು ಮಾಡ್ಬೇಕು ಅಂದಾಗ ಅಂತ ಸ್ಥಿತಿಯಲ್ಲಿ ಇಂಥ ಒಂದು ಒಂದು ರೂರಲ್ ಏರಿಯಾದಲ್ಲಿ ಅರವತ್ತೆರಡು ವರ್ಷ ಇರುವ ಇತಿಹಾಸ ಇರುವಂತಹ ಸ್ಕೂಲಲ್ಲಿ ದಾನಿಗಳನ್ನ ಸಂಪರ್ಕಿಸಿ ದಾನಿಗಳನ್ನ ಹಿಡಿದು ನನ್ನ ಮಕ್ಕಳಿಗೋಸ್ಕರ ಏನಾದ್ರೂ ಮಾಡ್ಬೇಕು, ಅವರೊಂದು ಸಂವತ್ಸರ ಕರೆಕ್ಟ್ ಆಗಿದ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರ್ತದೆ. ಈಗ ಹೇಳಿದ್ರು ಟಿ ಶರ್ಟ್ ಹಾಕೊಂಡು ಎಲ್ಲಾದ್ರೂ ಹೋಗ್ತಾ ಇದ್ದಾರೆ ಅಂದ್ರೆ ಅವ್ರಿಗೊಂದು ಜವಾಬ್ದಾರಿ ಸ್ಟಾರ್ಟ್ ಆಗತ್ತೆ. ಏನಂತ ಹೇಳಿದ್ರೆ ನಾನೊಂದು ಡಿಸಿಪ್ಲಿನ್ ಆಗಿರ್ಬೇಕು, ನಾನು ಎಸ್ ವಿ ಬಿ ಸ್ಕೂಲ್ ಇಂದ ಹೋಗ್ತಾ ಇದ್ದೀನಿ, ನಾನು ಇಲ್ಲಿ ಏನಾದ್ರು ತರಲೆ ಮಾಡಿದ್ದೀನಿ ಅಂದ್ರೆ ನನ್ನ ಹೆಸರು ಕೇಳ್ತಾರೆ, ನನ್ನ ಸ್ಕೂಲ್ ಹೆಸರು ಕೇಳ್ತಾರೆ ಅನ್ನೋ ಜವಾಬ್ದಾರಿಯನ್ನ ಬೆಳೆಸೋದಕ್ಕೆ ಇಷ್ಟೊಂದು ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಅದೇ ಸಲುವಾಗಿ ಈಗ ಟೀಚರ್ಸ್ ಎಷ್ಟೊಂದು ಒಳ್ಳೆ ಒಳ್ಳೆ ಟೀಚರ್ಸ್ ನ ಇಲ್ಲಿ ಒಂದು ಅಪಾಯಿಂಟ್ಮೆಂಟ್ ಮಾಡ್ತಾ ಇದ್ದಾರೆ. ಒಳ್ಳೆ ಒಳ್ಳೆ ಎಲ್ಲ ದೊಡ್ಡ ದೊಡ್ಡ ಟೀಚರ್ಗಳನ್ನೆಲ್ಲ ಇಲ್ಲಿ ಅಪಾಯಿಂಟ್ಮೆಂಟ್ ಮಾಡ್ತಾ ಇದ್ದಾರೆ. ಈಗ ಫಿಸಿಕಲ್ ಎಜುಕೇಶನ್ ಟೀಚರ್ ಇರಲಿಲ್ಲ, ಇಮಿಡಿಯೇಟ್ ಫಿಸಿಕಲ್ ಎಜುಕೇಶನ್ ಟೀಚರ್ ಒಂದು ಇದು ಮಾಡ್ತಾ ಇದ್ದಾರೆ. ಎಷ್ಟೊಂದು ಇನಿಷಿಯೇಟಿವ್ ತಗೊಳ್ತಾ ಇದ್ದಾರೆ ನಮ್ಮ ಒಂದು ಶಾಲೆ ಶಾಲೆ ಮಂಡಳಿಯವರು. ನಿಜವಾಗ್ಲೂ ಬಹಳ ಇದಕ್ಕೆ ನಾನು ಕಂಗ್ರಾಚುಲೇಷನ್ ಅಲ್ಲಿ ಇಷ್ಟ ಇಷ್ಟಪಡ್ತಾ ಇದ್ದೀನಿ ಈ ಒಂದು ಮಂಡಳಿಗೆ. ಸೊ ಇಷ್ಟೊಂದು ಇನಿಷಿಯೇಟ್ ಮಾಡ್ತಾ ಇರೋದ್ರಲ್ಲಿ. ಮತ್ತೆ ನಾನು ಒಂದು ನೋಡಿ, ನಾನು ಒಂದು ಸಾಕು ಈಗ ನಿಮ್ಮ ಕ್ರೀಡಾಪಟು ಈಗ ನಿಮ್ಮ ವಿದ್ಯಾರ್ಥಿಗಳು ಹೇಗಿದ್ದೀರಾ, ನಾನು ಅದೇ ರೀತಿ ನಿಮ್ಮ ಈ ತರ ಮಾತಾಡ್ತಾ ಇರ್ಬೇಕಾದ್ರೆ ನಾನು ಗಂಟೆಗಟ್ಟಲೆ ನಿಮ್ಮ ಹತ್ರ ಕೇಳ್ಕೊಂಡು ಕೂತಿರ್ತಾ ಇದ್ದೆ. ಸುಮಾರು ನಮ್ಮ ಶಾಲೆಗಳು ನೋಡ್ತಾ ಇದ್ದೀನಿ. ನಾನು ಮತ್ತೆ ಎಷ್ಟೋ ಶಾಲೆಗಳಿಗೆ ನಾನು ಈ ತರ ಚೀಫ್ ಗೆಸ್ಟ್ ಆಗಿ ಹೋಗಿದ್ದೀನಿ. ಮತ್ತೆ ಆ, ಇವನು ನಮ್ಮ ವಿದ್ಯಾರ್ಥಿಗಳನ್ನ ನಾನು ಗುರುತಿಸಿ ಮಾತಾಡ್ಸಿದ್ದೀನಿ. ನಾವು ಏನು ಅಂತ ಹೇಳಿದ್ರೆ ಮೊದಲು ನಮಗೆ ಕಮಿಟ್ಮೆಂಟ್ ಇರಬೇಕು, ಡಿಸಿಪ್ಲಿನ್, ಫಸ್ಟ್ ಡಿಸಿಪ್ಲಿನ್ ಇರಬೇಕು, ಒಂದು ಕಮಿಟ್ಮೆಂಟ್ ಅನ್ನೋದಿರ್ಬೇಕು, ಮತ್ತೆ ಒಂದು ಗೋಲ್ ಅನ್ನೋದಿರ್ಬೇಕು. ಈ ಒಂದು ಮೂರು ಇಟ್ಕೊಂಡಿದೀವಿ ಅಂದ್ರೆ ಖಂಡಿತ ವಿದ್ಯಾರ್ಥಿಗಳೇ ದಯವಿಟ್ಟು ನಾವು ಏನ್ ಬೇಕಾದ್ರೂ ನಾವು ಸಾಧನೆ ಮಾಡ್ಬೋದು. ನಮ್ಮ ಹತ್ರ ಎಲ್ಲಾ ಟ್ಯಾಲೆಂಟ್ ಇರ್ತದೆ, ಒಂದು ಕಮಿಟ್ಮೆಂಟ್ ಅನ್ನೋದು ಇಟ್ಕೋಬೇಕು, ಡಿಸಿಪ್ಲಿನ್ ಅನ್ನೋದು ಇಟ್ಕೋಬೇಕು, ಗೋಲ್ ನಾನು ಸಾಧನೆ ಮಾಡ್ಲೇಬೇಕು. ನಾನು ಯಾವುದೇ ಕ್ಷೇತ್ರ ಇರ್ಬೋದು, ಯಾವುದೇ ಒಂದು ಇದ್ರಲ್ಲಿ ಇರ್ಬೋದು, ಒಂದು ಸ್ಪೋರ್ಟ್ಸ್ ಅಲ್ಲಿ ಇರ್ಬೋದು, ಒಂದು ಯಾವ್ದಾದ್ರು ಎಜುಕೇಶನ್ ಅಲ್ಲಿ ಇರ್ಬೋದು, ಯಾವುದೇ ಸ್ಪೋರ್ಟ್ಸ್ ಅಲ್ಲಿ ಇರ್ಬೋದು, ನಾನು ಸಾಧನೆ ಮಾಡ್ತೀನಿ ಅಂತ ಒಂದು ನಮ್ಮಲ್ಲಿ ಛಲ ಬಂದ್ರೆ ಖಂಡಿತ ನಾವು ಮಾಡೇ ಮಾಡ್ತೀವಿ. ಸೊ ಇದಕ್ಕೆ ನಾನೇ ಉದಾಹರಣೆ. ನನ್ನ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ, ಬೇಕಾದ್ರೆ ಒಂದ್ ಎರಡು ನಿಮಿಷ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಒಂದು ಸಾಧಾರಣವಾಗಿ ನಿಂತರ ವಿದ್ಯಾರ್ಥಿಯಾಗಿ ನಾನು ಹಿಂಗೆ ಗುಡಿಪಲ್ಲಿ ಒಂದು ಗೌರ್ಮೆಂಟ್ ಶಾಲೆಯಲ್ಲೇ ನಾನು ಓದ್ತಾ ಇದ್ದೆ. ಅದಾದ್ಮೇಲೆ ನಾನು ಒಂದು ನಮ್ಮ ಹತ್ರನೇ ಪತ್ತಿಮೆಟ್ಟೆ ಅಂತ ಹೈಸ್ಕೂಲಲ್ಲಿ ನಾನು ಓದಿದೆ. ನೆಕ್ಸ್ಟ್ ನಾನು ಬೈಲ್ಕೂರಿಗೆ ನನ್ನ ಒಂದು ಪಿ ಯು ಸಿ ವ್ಯಾಸಂಗ ನಾನು ಅಲ್ಲಿ ಮಾಡಿದೆ. ಬಟ್ ಪಿ ಯು ಸಿ ವ್ಯಾಸಂಗ ಮಾಡ್ತಾ ಇರ್ಬೇಕಾದ್ರೆ ನಾನು ವಾಲಿಬಾಲ್ ಆಡ್ಬೇಕು ಅಂದ್ರೆ ಇಡೀ KOLAR ಜಿಲ್ಲೆಯಲ್ಲಿ, ಇವಾಗ ಚಿಕ್ಕಬಳ್ಳಾಪುರ ಇದೆ ಮತ್ತೆ KOLAR ಜಿಲ್ಲೆ ಸಪರೇಟ್ ಸಪರೇಟ್ ಆಗಿದೆ, KOLAR ಜಿಲ್ಲೆ ಒಂದೇ ಇದ್ದಿದ್ದು. ಆ ಸಂದರ್ಭದಲ್ಲಿ ಇಲ್ಲಿ ವಾಲಿಬಾಲ್ಗೆ ಫೇಮಸ್ KOLAR ಜಿಲ್ಲೆ, KOLAR ಜಿಲ್ಲೆಯಲ್ಲಿ ಅಂದ್ರೆ ನಂಗ್ಲಿ, ಅಷ್ಟು ಫೇಮಸ್ ಇತ್ತು ನಮ್ಮಲ್ಲಿ ನಂಗ್ಲಿಯಲ್ಲಿ. ಅದು ಬಿಟ್ರೆ ಶಿಡ್ಲಘಟ್ಟ. ಯಾವುದೇ ನಾವು ಟೂರ್ನಮೆಂಟ್ ಆದಾಗ ಸಿಕ್ಕಾಪಟ್ಟೆ ಫೈಟ್ ಇದ್ದಿದ್ದು ಅಂದ್ರೆ ಶಿಡ್ಲಘಟ್ಟ ವರ್ಸಸ್ ನಂಗ್ಲಿ ಇರೋದು ಯಾವಾಗ್ಲೂ. ನಂದು ನನ್ನ ಟೀಮ್ ಇರ್ಲಿಲ್ಲ, ಗುಡಿಪಲ್ಲಿ ನಾವು ಆಡ್ತಾ ಇದ್ವಿ, ಬಟ್ ಸಾಧಾರಣವಾಗಿ ಆಡ್ತಾ ಇದ್ವಿ. ಬಟ್ ನಮ್ಗೊಂದು ಒಳ್ಳೆ ಟೀಮ್ ಬೇಕಾಗಿತ್ತು, ಒಂದ್ ಒಳ್ಳೆ ಸ್ಟೇಜ್ ಬೇಕಾಗಿತ್ತು ಅಂದಾಗ ನಮ್ಮ ಸ್ನೇಹಿತರೆಲ್ಲ ಇಲ್ಲ ಇಲ್ಲ ನನ್ನ ಟ್ಯಾಲೆಂಟ್ ನ ಇದು ಮಾಡಿ ಬನ್ನಿ ನಮ್ಮ ನಂಗ್ಲಿ ಟೀಮ್ ಆಡಿ, ಹಂಗ್ ನಂಗ್ಲಿ ಟೀಮ್ ಇಂದ ನಾವು ಭಾಗವಹಿಸೋಣ ಅಂತ ಹೇಳ್ಬಿಟ್ಟು ನಾನೊಬ್ಬ ಮಾತ್ರ ಗುಡಿಪಲ್ಲಿಯಿಂದ ಬಂದು ನಾನು ನಂಗ್ಲಿ ಟೀಮ್ಗೆ ಆಡ್ತಾ ಇದೀವಿ. ನಾವು ಸುಮಾರು ಟೂರ್ನಮೆಂಟ್ಗಳು ಮಾಡ್ತಾ ಇದೀವಿ, ಸುಮಾರು ಡಿಸ್ಟ್ರಿಕ್ಟ್ ಟೂರ್ನಮೆಂಟ್ಗಳು ವಿನ್ನರ್ಸ್ ಮಾಡ್ತಾ ಇದೀವಿ. ಅದಾದ್ಮೇಲೆ ನನ್ಗೆ ಒಂದು ಕ್ರೀಡಾ ಶಾಲೆ ಅಂತ ಇದೆ, ಸ್ಪೋರ್ಟ್ಸ್ ಹಾಸ್ಟೆಲ್ ಅಂತ ಬೆಂಗಳೂರಲ್ಲಿ. ಅವಾಗ ನನ್ಗೊಂದು ಅವಕಾಶ ಸಿಕ್ತು. ನಾನು ಇದ್ದಿದ್ದು ಎರಡೇ ವರ್ಷ ನಾನು ಸ್ಪೋರ್ಟ್ಸ್ ಹಾಸ್ಟೆಲ್ ಅಲ್ಲಿ ಎರಡೇ ವರ್ಷದಲ್ಲಿ ನಾನು ಒಂದು ಸಿ ಯೂತ್ ನ್ಯಾಷನಲ್ಸ್ ನಾನು ರೆಪ್ರೆಸೆಂಟ್ ಮಾಡಿದೆ. ಕರ್ನಾಟಕ ವಿನ್ನರ್ಸ್ ಆದ್ರು, ಫಸ್ಟ್ ಟೈಮ್ ಕರ್ನಾಟಕ ವಿನ್ನರ್ಸ್ ಆದ್ರು ಯೂತ್ ನ್ಯಾಷನಲ್ಸ್ ಅಲ್ಲಿ. ಅವಾಗ ನಾನು ಕರ್ನಾಟಕ ಟೀಮ್ ನ ರೆಪ್ರೆಸೆಂಟ್ ಮಾಡಿದೆ. ಅದಾದ್ಮೇಲೆ ನಾನು ಅಂಚೆ ಇಲಾಖೆಯಲ್ಲಿ ನಂಗೆ ಅಪಾಯಿಂಟ್ಮೆಂಟ್ ಸಿಕ್ತು. ಅದಾದ್ಮೇಲೆ ತದನಂತರ ನಾನು ಭಾರತ ವಾಲಿಬಾಲ್ ತಂಡದಲ್ಲಿ ನನಗೊಂದು ಅವಕಾಶ ಸಿಕ್ತು, ಸೆಲೆಕ್ಷನ್ ಸಿಕ್ತು. ನಮ್ಮ ಶೇಷಾದ್ರಿ ಹೇಳ್ತಾ ಇದ್ದಂಗೆ ನಾನು ಒಂದು ನಾಲ್ಕೈದು ಕಂಟ್ರೀಸ್ ನಾನು ಹೋದೆ, ಏಷ್ಯನ್ ಚಾಂಪಿಯನ್ಶಿಪ್ಗಳು ಮಾಡಿದೆ. ಅದೇ ಇದರಲ್ಲಿ ನಾನು ಗುರುತಿಸ್ಕೊಂಡು ಹೋಗ್ತಾ ಇದ್ದೀನಿ, ವಾಲಿಬಾಲ್ ಅಲ್ಲೇ ಗುರುತಿಸ್ಕೊಂಡು ಹೋಗ್ತಾ ಇದ್ದೀನಿ. ಈ ಕ್ಷೇತ್ರದಲ್ಲಿ ನಾನು ಇನ್ನೂ ಏನಾದ್ರೂ ಒಳ್ಳೆ ಮಟ್ಟಕ್ಕೆ ಬೆಳಿಬೇಕು ಅನ್ನೋ ಒಂದು ಇದರಲ್ಲಿ ಬೆಳ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಪ್ರೆಸೆಂಟ್ಲಿ ನಾನು ಈಗ ಒಂದು under twenty volleyball team, Indian volleyball ಟೀಮ್ಗೆ ನಾನೀಗ ಹೆಡ್ ಕೋಚ್ ಆಗಿ ನಾಮಿನೇಟ್ ಆಗಿದ್ದೀನಿ. ಈಗ ಕ್ಯಾಂಪ್ ನಡೀತಾ ಇದೆ ಈಗ ಪ್ರೆಸೆಂಟ್. ಈಗ ನಾನು ಆಕ್ಚುಲಿ ನಾನು ಬರೋ ಪರಿಸ್ಥಿತಿಯಲ್ಲಿ ಇರ್ಲಿಲ್ಲ, ಯಾಕೆಂದ್ರೆ ನನ್ನ ಹತ್ರ ಇರೋದು ಇನ್ನೊಂದು ವಾರನೇ, ಆಲ್ಮೋಸ್ಟ್ ಒನ್ ಮಂತ್ ಆಗಿದೆ ನನ್ನ ಕ್ಯಾಂಪ್ ಸ್ಟಾರ್ಟ್ ಆಗಿ. ನನ್ನ ಮೇಲೆ ಜಾಸ್ತಿ ಜವಾಬ್ದಾರಿ ಇದೆ, ಒಂದು ಇಂಡಿಯನ್ ಟೀಮ್ ನ ಒಂದು ಏಷ್ಯನ್ ಚಾಂಪಿಯನ್ಶಿಪ್ ಗೆ ಕರ್ಕೊಂಡೋಗಿ ಏನಾದ್ರೂ ಒಂದು ಒಂದು ಗುಡ್ ರಿಸಲ್ಟ್ಸ್ ತಗೊಂಡ್ ಬರ್ಬೇಕು, ಒಂದು ಮೆಡಲ್ ಮಾಡ್ಬೇಕು ಅನ್ನೋದನ್ನ ನನ್ನ ಮೇಲೆ ತುಂಬಾ ದೊಡ್ಡ ಆ, ಜವಾಬ್ದಾರಿ ಇದೆ ನನ್ನ ಮೇಲೆ. ಅದು ಬರಕ್ ಆಗ್ತಾ ಇರ್ಲಿಲ್ಲ ಅಂತ ಸಂದರ್ಭದಲ್ಲೂ ಕೂಡ ಇಲ್ಲ, ನನ್ನ ಮಕ್ಕಳಿಗೋಸ್ಕರ ಏನಾದ್ರು ಒಂದೆರಡು ಮಾತಾಡ್ಬೇಕು, ನೀವು ಈ ಲೆವೆಲ್ ಅಲ್ಲಿ ನೀವು ಬೆಳೆದಿರೋರು ಅವ್ರಿಗೂ ಒಂದ್ ಸ್ವಲ್ಪ ಹುರಿದುಂಬಿಸ್ಬೇಕು ಅನ್ನೋ ಒಂದು ಇದರಲ್ಲಿ ನನ್ಗೂ ಇದರಲ್ಲೂ ಈಗ ಈ ಒಂದು ಶಾಲೆಯ ಒಂದು ಗ್ರೌಂಡ್ ನನಗೆ ತುಂಬಾ ನಂಟಿತ್ತು. ಹಾಗಾಗಿ ಒಂದ್ ಎರಡು ನಿಮಿಷ ಬಂದು ಹೋಗೇ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಅಲ್ಲಿಂದ ಇಲ್ಲಿ ಬಂದೆ ಇವತ್ತು. ಸೊ ಈಗ ನಾನು ಇನ್ನೊಂದು ವಾರ ಅಷ್ಟೇ ಟೈಮ್ ಇದೆ. ನಾವು ಆಕ್ಚುಲಿ ಇಂಡಿಯನ್ ಟೀಮ್ ನಾವು ಇಂಡೋನೇಷ್ಯಾ ಹೋಗ್ತಾ ಇದೀವಿ ಏಷ್ಯನ್ ಚಾಂಪಿಯನ್ಶಿಪ್ಗೆ. ಈ ಒಂದ್ ಈ ಮಂತ್ ಇಪ್ಪತ್ತು ಇಪ್ಪತ್ತಕ್ಕೆ ಹೊರಡ್ತಾ ಇದೀವಿ, ಇಪ್ಪತ್ತ್ ಮೂರಕ್ಕೆ ಅಂಡರ್ ಟ್ವೆಂಟಿ ಏಷ್ಯನ್ ಚಾಂಪಿಯನ್ಶಿಪ್ ನಡೀತಾ ಇದ್ದೀವಿ, ಅದರದ್ದೇ ಒಂದು ಪ್ರಿಪರೇಷನ್ ನಡೀತಾ ಇದ್ದೀವಿ. ಈಗ ಅಲ್ಲಿ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾದಲ್ಲಿ ಹೇಳಿದ್ರು, ಈಗ ಶೇಷಾದ್ರಿ ಅವರು ಈಗಲೇ ಹೇಳಿದ್ರು, ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾದಲ್ಲಿ ನಡೀತಾ ಇದೆ ಕ್ಯಾಂಪ್ ಅಂತ ಹೇಳ್ಬಿಟ್ಟು. ಹೀಗಾಗಿ ಇಂಥ ಸಂದರ್ಭದಲ್ಲಿ ನಾನು ನಿಮ್ಮನ್ನು ಮಾತಾಡಬೇಕು ಅನ್ನೋ ಒಂದು ಇದರಲ್ಲಿ ಬಂದ್ವಿ. ಮತ್ತೆ ನಾನು ಇನ್ನೊಂದು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.